ಓಂ. ಇಂದು ಏಪ್ರಿಲ್ ಇಪ್ಪತ್ನಾಲ್ಕು. ಟುಡೇ is ours ಪುಸ್ತಕದಲ್ಲಿರುವ ಆ ಪುಟದ ಬರಹ ಶಿರೋನಾಮೆ Keep up your courage, keep up your courage. ಆ ಬರಹ ಇಂಗ್ಲೀಷ್ ಓದು. When Gene Tunney was asked what he would do if he lost the World Boxing Championship against Jack Dempsey, he said, "Only one of us can win the title. Both of us can win applause." <laughs> There is your cue. Don't bother about results. Concentrate on the fight. When things continue to go wrong, remember these lines. It isn't the times you have failed in your task. It is the time you have tried that will tell. It is not the amount of hard work you have done, but if it is done truly and well, it is how you rose up after falling that counts, not how many times you fell. If we keep our eye on the fight instead of on the trophy, we shall have no false pride if we win the prize, nor vain regrets if you lose it. Some troubles may get us down, but that is not a reason for staying down. We must get on our feet again with a new hope and courage. A P P. ಮಹನೀಯರು ಯಾರೋ ಗೊತ್ತಿಲ್ಲ. <laughs> ಬ್ಯೂಟಿಫುಲ್ ರೈಟಪ್, ಬ್ಯೂಟಿಫುಲ್, ಒಂದು ಅತ್ಯುತ್ತಮ ಉದಾಹರಣೆ. ಈ ಮುಷ್ಟಿಯುದ್ಧ ಬಾಕ್ಸಿಂಗ್ ಚಾಂಪಿಯನ್, ವರ್ಲ್ಡ್ ಬಾಕ್ಸಿಂಗ್ ಚಾಂಪಿಯನ್ದಲ್ಲೇ ಇಬ್ಬರು ಸೆಣಸಾಡಿಸ್ಲಿಕ್ಕೆ ನಿಂತಾರ. ಒಬ್ಬರು ಜೇನ್ ಟಾನಿ ಅನ್ನೋರು, ಇನ್ನೊಬ್ಬರು ಜಾಕ್ ಡೆಂಪ್ಸೆ ಅನ್ನೋರು. ಜೀನೆ ಟನ್ನಿ ಅಂಬೋರಿಗೆ ಕೇಳ್ತಾರೊಬ್ಬರು, ನೀನು ಸೋತ್ರ ಸೋತರ ಏನು ಮಾಡ್ತೀಯಪ್ಪ ನೀನು, ನಿನ್ನ ಹೇಳಿಕೆ ಏನದ ನೀನು ಸೋತದ್ದಕ್ಕೆ ಅಂತ ಹೇಳಿದ್ರೆ ಆತ ಉತ್ತರ ಕೊಡ್ತಾನೆ. ಎಷ್ಟು ಚಂದದ ನೋಡ್ರಿ ಉತ್ತರ ಅದು. ನೋಡ್ರಿ, ನಾವಿಬ್ಬರು ಬಡ್ದಾಡ್ಲಿಕ್ಕೆ ಹತ್ತೇವಿ, ನಾವಿಬ್ಬರು ಮುಷ್ಟಿ ಯುದ್ಧ ಮಾಡ್ತಾ ಇದ್ದೇವೆ, ಒಬ್ರು ಗೆದ್ದಿತಾರೆ ಒಬ್ರು ಗೆದ್ದಿತಾರೆ, ಆದ್ರೆ ಇಬ್ಬರಿಗೂ ಸಹ ಚಪ್ಪಾಳೆ ಬೀಳ್ತಾವ, ಇಬ್ಬರಿಗೂ ಸಹ ಚಪ್ಪಾಳೆ ಬೀಳ್ತಾವ. ಯಾಕಂದ್ರೆ ಇಬ್ ಒಬ್ಬ ಒಮ್ಮೆ ಒಬ್ಬರು ಚಲೋ, ಒಮ್ಮೆ ಒಬ್ಬರು ಚಲೋ, ನಾವು ಹೊಡೆದಾಡ್ತಾ ಇರ್ತೇವೆ, ಕೊನೆಗೆ ಜಯ ಒಬ್ಬರಿಗೆ ಆಗ್ಬೋದು, ಆದರೆ ಇಬ್ಬರಿಗೂ ಚಪ್ಪಾಳೆ ಬೀಳ್ತಾವ ಅಂತ ಹೇಳ್ತಾನೋ. ಎಷ್ಟು ಅದ್ಭುತವಾದ ಇದೇ ಒಂದು ದೊಡ್ಡ ಕುರುಹು ಮನುಷ್ಯರ ಬದುಕಿಗೆ. ಅವ ಏನು ಹೇಳ್ತಾನಂತಂದ್ರೆ, ಯಾವುದೇ ಒಂದು ಪರಿಣಾಮ, ಆ ಪರಿಣಾಮಕ್ಕೆ ಲಕ್ಷ್ಯ ಕೊಡಬೇಡ್ರಿ, ಅದ್ರ ಬಗ್ಗೆ ವಿಚಾರ ಮಾಡಬೇಡ್ರಿ. ಆ ಮುಷ್ಟಿ ಯುದ್ಧಕ್ಕೆ ಮಾತ್ರ ನೀವು ಅದರ ಬಗ್ಗೆ ಲಕ್ಷ್ಯ ಕೊಡ್ರಿ. ಆವಾಗ ಏನು ಬೇಕಾದಾಗ್ಲದು, ಏನು ಬೇಕಾದಾದರೂ ಈ ಮಾತನ್ನು ನಾನು ಲಕ್ಷ್ಯದಾಗಿಟ್ಟೇನಿ ಅಂತ ಹೇಳಿದ್ದ ನಾವು. ಏನು ಅಂತಂದ್ರೆ, ಆಯಿತು, ಆ ನನ್ನ ಕಾರ್ಯದಲ್ಲಿ, ನಾನು ನನ್ನ ಆ ಮುಷ್ಟಿಯುದ್ಧದಲ್ಲೇ ನಾನು ಬಹುಶಃ ನಪಾಸಾಗಿರ್ಬೋದು ಅಥವಾ ಚೆನ್ನಾಗಿ ಮಾಡದೇ ಇರಬಹುದು, ಆದರೆ ನಾನು ಸಾಕಷ್ಟು ಪ್ರಯತ್ನ ಮಾಡೇನಿ ಎಂಬುದನ್ನು ಮಾತ್ರ ನೀವು ಮರೆಯಬಾರದು. ಆಮೇಲೆ ನೀವು ಇಷ್ಟೇ ಅಲ್ಲ, ಸಾಕಷ್ಟು ಶ್ರಮವಹಿಸಿ ತಯಾರಿ ಮಾಡಿಕೊಂಡಿರಿ ಅನ್ನೋದನ್ನು ಸಹಿತ ನೀವು ಮರೆಯಬಾರದು. ಸ ಸರಿಯಾಗಿ, ಯೋಗ್ಯವಾಗಿ, ನಿಜವಾಗಿ ಆ ಆ ಒಂದು ಯುದ್ಧಕ್ಕಾಗಿ, ಆ ಒಂದು ಮುಷ್ಟಿ ಯುದ್ಧಕ್ಕಾಗಿ ತಯಾರಿ ಮಾಡಿಕೊಂಡಿರೆಂಬುದನ್ನು ಸಹಿತ ನೀವು ಮರಿಬಾರ್ದು. ಎಷ್ಟೋ ಸಾರಿ ಎದುರಾಳಿಯಿಂದ ನೀವು ಕೆಳಗೆ ಬಿದ್ದಿರಬಹುದು, ಹೌದಲ್ಲ? ಆದ್ರೆ ಆ ಸಂಖ್ಯೆ ಎಣಿಸ್ತಾರವ್ರು, ಒನ್ ಟೂ ಅಂತ ಹೇಳಿಸುವಾಗ ನೀವು ಎದ್ದಿರಲ್ಲ, ಅದನ್ನು ಸಹಿತ ನೀವು ಮರಿಬಾರ್ದು. ಎದ್ದು ಬಿಟ್ಟಿರಿಯಲ್ಲ, ಅದು ಇಂಪಾರ್ಟೆಂಟು. ಈಗೇನಾಗ್ತದೆ ಅಂತಂದ್ರೆ, ನೀವು ಆ ಪ್ರಶಸ್ತಿ ಹತ್ರ ಬಹಳಷ್ಟು ಗಮನ ಕೊಡಬೇಡ್ರಿ. ನಾವು ಅದರಿಂದ ಏನಾಗ್ತದೆ, ಒಣ ಅಭಿಮಾನ ಬೇಡ, ನಾ ಗೆದ್ದೆ ಸೋತೆ ಅನ್ನೋ ಒಣ ಅಭಿಮಾನ ನಾ ಗೆದ್ದೆ ಅನ್ನೋದಕ್ಕೆ ಇಟ್ಕೊಳ್ಬಾರ್ದು ಅಂತ ಹೇಳ್ತಾನವ. ಅದರಂತೆ ಸೋತರೆ ಒಂದು ನಿರರ್ಥಕವಾದಂಥ ಒಂದು ವಿಷಾದವನ್ನು ಸಹಿತ ಪಡಬೇಡ್ರಿ ಅಂತ ಒಂದು ಅಪ್ಪ ಇಂಥ ಅದ್ಭುತವಾದಂಥ ಉಪದೇಶಗಳನ್ನು ಆತ ಮಾಡ್ತಾನಂತ ಒಬ್ಬ ಆ ವರ್ಲ್ಡ್ ಬಾಕ್ಸಿಂಗ್ ಚಾಂಪಿಯನ್ ಕಂಟೆಸ್ಟೆಂಟ್. ಎಷ್ಟು ಅದ್ಭುತವಾದ ಮಾತುಗಳಲ್ಲ. ಹಂಗೆ ಮನುಷ್ಯರು ಎಷ್ಟೋ ಸರಿ ಕೆಲಸ ಕಾರ್ಯಗಳಲ್ಲಿ ತಾವು ಸೋಲ್ಬಹುದು, ತಮಗವು ಪ್ರಯತ್ನ ಅವರ ಪ್ರಯತ್ನಗಳು ಫಲ ಕೊಡದೇ ಇರ್ಬೋದು. ಅದರ ಫಲ ಕೊಡದೇ ಇದ್ದಾಗ ನಿರಾಶರಾಗಿ ಕೆಳಗೆ ಇಳಿಬಾರ್ದು. ಆ ತೊಂದರೆ ಬಂದಾಗ ಆ ತೊಂದರೆಯಿಂದ ಕೆಳಗೆ ನಿರಾಶರಾಗಿ ಕೆಳಗೆ ಕೂಡಬಾರ್ದು. ನಾವು ಮೇಲೆದ್ದು ಏಳಬೇಕು, ಮತ್ತು ಮೇಲೆ ಏಳಬೇಕು. ಮೇಲೆ ಎದ್ದು ಹೊಸದಾದಂಥ ಆಸೆ ಹುಮ್ಮಸ್ಸುಗಳಿಂದ, ಧೈರ್ಯದಿಂದ, ಆಸೆ ಹುಮ್ಮಸ್ಸುಗಳಿಂದ, ಧೈರ್ಯದಿಂದ ಎದ್ದು ಜೀವನವನ್ನು ಮಾಡಬೇಕು ಅನ್ನುವಂಥ ಅಪರೂಪವಾದಂಥ ಒಂದು ಸಂದೇಶ ಈ ಒಂದು ಮುಷ್ಟಿಯುದ್ಧದ ಒಂದು ಪ್ರಸಂಗದೊಂದಿಗೆ ಅಪರೂಪವಾದ ಸಂದೇಶವನ್ನು ಜೆ ಮಾರುಸ್ ಅವರು ಇಲ್ಲಿ ಇರಿಸಿದ್ದಾರೆ. ಎಲ್ಲರಿಗೂ ನಮಸ್ಕಾರ. The simple.